Hi friends, welcome back to SaviRaj Kannada Vlogs. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು ಒಂದು ತಂಪಾದ ರುಚಿಕರವಾದ ಸಿಂಪಲ್ ಕರ್ಬೂಜ ಹಣ್ಣಿನ juice recipe. ಇದು ದೇಹಕ್ಕೆ ಶಕ್ತಿಯನ್ನು, ಮನಸ್ಸಿಗೆ ತಾಜಾತನನ್ನು ಕೊಡುತ್ತೆ. ಈ ಬೇಸಿಗೆ ಬಿಸಿಲಲ್ಲಿ ಪೋಷಕಾಂಶಗಳಲ್ಲಿ ಸಮೃದ್ಧಿಯಾಗಿರೋ muskmelon juice ನಿಮ್ಮ ದೇಹನ ತಂಪಾಗಿಡುತ್ತೆ. ಕಾರಣ ಏನಂದ್ರೆ ಈ muskmelon juice ಗೆ ಸಬ್ಜಾ ಸೀಡ್ಸ್, ಸಾಬುದಾನ ಎಲ್ಲ ಹಾಕಿ ಮಾಡ್ತಿರೋದ್ರಿಂದ ದೇಹನ ತುಂಬಾ ತಂಪಾಗಿಡುತ್ತೆ. ಸೊ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಸಬ್ಜಾ ಸೀಡ್ನ ಒಂದ್ ಪುಟ್ಟ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಒಂದ್ 5 ನಿಮಿಷ ನೆನೆಯಕ್ ಬಿಡೋಣ.
ಇದು ಡೈಜೆಸ್ಟಿವ್ ಸಿಸ್ಟಮ್ಗೆ, ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಮತ್ತೆ ಹೈಡ್ರೇಟಿಂಗ್ ಆಗಿರೋಕೆ ಸಹಾಯ ಮಾಡುತ್ತೆ. ಹಸಿವೆ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ.
ನಾನಿಲ್ಲಿ ಒಂದ್ 1/4 ಕಪ್ ಅಷ್ಟು ಸಾಬುದಾನ ತಗೊಳ್ತಾ ಇದ್ದೀನಿ.
ಸಾಬುದಾನನ ಎನರ್ಜಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ಡೈಜೆಷನ್ಗೆ, ಬೋನ್ ಹೆಲ್ತ್ಗೆ, ಬ್ಲಡ್ ಪ್ರೆಷರ್ಗೆ, ಹೆಲ್ತಿ ಸ್ಕಿನ್ಗೆ ಮತ್ತೆ ಹೇರ್ಗೆ, ನರ್ವಸ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಇವಾಗ ಈ ಸಾಬುದಾನನ ಬೇಯಿಸ್ಕೊಳ್ಳೋಣ. 1/4 ಕಪ್ ಸಾಬುದಾನಕ್ಕೆ 2 ಕಪ್ ಅಷ್ಟು ನೀರ್ ಹಾಕ್ತಾ ಇದ್ದೀನಿ. ಇವಾಗ ಇದು ಮೀಡಿಯಂ ಫ್ಲೇಮ್ ಅಲ್ಲೇ ಬೇಯ್ಲಿ. ಇದು ಒಂದ್ 10 ನಿಮಿಷ ಬೇಯಿಸ್ಕೊಳ್ಳಿ ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ. ಇವಾಗ ನಾವು ಕರ್ಬೂಜನ ಕಟ್ ಮಾಡ್ಕೊಳ್ಳೋಣ.
ಕರ್ಬೂಜ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಮಾಡುತ್ತೆ, ಡೈಜೆಷನ್ಗೂ ತುಂಬಾ ಒಳ್ಳೇದು ಇದು. ಹಾಗೆ ದೇಹನ ಹೈಡ್ರೇಟ್ ಆಗಿಡುತ್ತೆ. ಅದ್ರಲ್ಲೂ ಈ ಬೇಸಿಗೆ ಬಿಸಿಲಲ್ಲಿ ಇದು ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ vitamin, mineral, anti oxidant rich ಆಗಿರುತ್ತೆ. ಇದರಲ್ಲಿ ಲೋ ಕ್ಯಾಲರಿ, ಹೈ ಫೈಬರ್ ಇರೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಕಣ್ಣಿನ ದೃಷ್ಟಿಗೂ ಕರ್ಬೂಜ ಹಣ್ಣು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಇವಾಗ ಈ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ರುಬ್ಬೇಕು. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ.
ಡಯಾಬಿಟಿಸ್ ಇರೋರು ಈ ಹಣ್ಣನ್ನ ತಿನ್ಬೋದು. ಹಾಗೂ ಕಿಡ್ನಿ ಸ್ಟೋನ್ ಇರೋರ್ಗಂತೂ ಈ ಹಣ್ಣು ತುಂಬಾನೇ ಒಳ್ಳೇದಂತೆ. ಇಷ್ಟೊಂದು ಆರೋಗ್ಯ ಕೂಡ ಈ ಹಣ್ಣಿನ juice ನ ನೀವೆಲ್ಲ ಮಾಡ್ಕೊಂಡು ಕುಡಿಲೇಬೇಕು ಫ್ರೆಂಡ್ಸ್.
ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಈಗ ನಾನಿಲ್ಲಿ 1 ಕಪ್ ಅಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆನ ಇವಾಗ ಇದಕ್ಕೆ muskmelon ಒಳಗೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ರುಬ್ಕೊಂಡ್ ಬರ್ತೀನಿ. ಇವಾಗ ಇದಾಗಿದೆ. ಇವಾಗ ಇದನ್ನೊಂದ್ ಸಣ್ಣ ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ. ಸಾಬುದಾನ ಬೇಯ್ತಾ ಇದೆ. ಇವಾಗ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ಬೇಕು. ಟ್ರಾನ್ಸ್ಪರೆಂಟ್ ಆಗೋ ತನಕನೂ ಬೇಯಿಸೋಣ ಇದನ್ನ. ಇನ್ನೊಂದ್ 2 ನಿಮಿಷ ಬೇಯಿಸಿದ್ರೆ ಆಗುತ್ತೆ ಇದು.
ಇವಾಗ ಇದಾಗಿದೆ, ಇದನ್ನ ಸೋಸ್ಕೊಳ್ಳೋಣ. ಇವಾಗ ಈಗ ಸ್ವಲ್ಪ ಇದು ಆರ್ಲಿ, ತಣ್ಣೀರ್ ಹಾಕೊಂಡು ಸ್ವಲ್ಪ ಇದನ್ನ ಈ ತರ ಕೈಯಾಡ್ಸ್ಕೊಳ್ಳಿ. ಈ ತರ ತಣ್ಣೀರ್ ಹಾಕೊಂಡು ಈ ತರ ಕೈಯಾಡಿಸ್ಕೊಂಡ್ರೆ ಇದು ಅಂಟಲ್ಲ, ಹಾಗಾಗಿ ಸ್ವಲ್ಪ ತಣ್ಣೀರ್ ಹಾಕೊಂಡು ಈ ತರ ಕೈಯಾಡಿಸ್ಕೊಳ್ಳಿ. ತಣ್ಣೀರ್ ಹಾಕ್ಲಿಲ್ಲ ಅಂದ್ರೆ ಅದು ಹಂಗಂಗೆ ಅಂಟು ಗಮ್ ತರ ಆಗ್ಬಿಡುತ್ತೆ. ಅದಕ್ಕೆ ಇದನ್ನ ಸ್ವಲ್ಪ ಬಿಸಿ ಇದ್ದಾಗ್ಲೇ ತಣ್ಣೀರ್ ಹಾಕೊಂಡು ಈ ತರ ಕೈಯಾಡಿಸ್ಕೊಂಡ್ರೆ ಅಂಟಲ್ಲ. ಸಾಕು, ಇದಾಗಿದೆ, ಇದಾರ್ಲಿ, ಸ್ವಲ್ಪ ಹಿಂಗೆ ಇರ್ಲಿ. ನಾನಿವಾಗ ಇಲ್ಲಿ ಅರ್ಧ ಲೀಟರ್ ಅಷ್ಟು ಹಾಲನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಇವಾಗ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾನಿಲ್ಲಿ ಒಂದ್ ಚಿಕ್ಕ ಕಪ್ ತಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ವೆನಿಲಾ ಫ್ಲೇವರ್ ತಗೊಂಡಿದ್ದೀನಿ, ನೀವು ಯಾವ ಫ್ಲೇವರ್ ಆದ್ರೂ ಕಸ್ಟರ್ಡ್ ಪೌಡರ್ ತಗೊಳ್ಳಿ. ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಗಂಟು ಬರ್ದಂಗೆ. ಈ ತರ ಗಂಟು ಬರ್ದೇ ಇರೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿತಿರೋ ಹಾಲಿಗೆ ಹಾಕಿ. ಇವಾಗ ಇದನ್ನ ಕುದಿತಿರೋ ಹಾಲಿಗೆ ಸೇರ್ಸ್ಕೊಳ್ಳೋಣ. ಮೀಡಿಯಂ ಫ್ಲೇಮ್ ಇರ್ಲಿ, ಜಾಸ್ತಿ ಉರಿ ಕೊಟ್ಕೋಬೇಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದ್ 3 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಆಡ್ ಮಾಡ್ತಾ ಇದ್ದೀನಿ. muskmelon ರುಬ್ಬೇಕಾದ್ರೂ ಸಕ್ಕರೆ ಹಾಕೊಂಡಿದ್ವಿ, ಅದಕ್ಕೆ ನೋಡ್ಬಿಟ್ಟು ಹಾಕೊಳ್ಳಿ. ಇಲ್ಲಿ ಈ ತರ ತಿರುಗಿಸ್ತಾನೆ ಇರಿ. ಜಾಸ್ತಿ ಕುದ್ಸೋದೇನ್ ಬೇಡ, ಸಕ್ಕರೆ ಕರ್ಗ ತನಕ ಸ್ವಲ್ಪ ಬಿಸಿ ಆಗ್ಲಿ ಸಾಕು. ಇವಾಗ ಇದಾಗಿದೆ, ಸಕ್ಕರೆ ಪೂರ್ತಿ ಕರ್ಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಈ ಹಾಲನ್ನ ಫುಲ್ ತಣ್ಣಗಾಗಕ್ ಬಿಡಿ. ಇದು ಫುಲ್ ತಣ್ಣಗಾದ್ಮೇಲೆ muskmelon juice ಮಾಡಿದೀವಲ್ಲ, ಅದಕ್ಕೆ ಇದನ್ನ ಆಡ್ ಮಾಡ್ಬೇಕು. ಹಾಗಾಗಿ ಇದು ಫುಲ್ ತಣ್ಣಗಾಗ್ಲಿ, ತಣ್ಣಗಾಗಕ್ ಬಿಟ್ಬಿಡಿ. ಇವಾಗ ಕಸ್ಟರ್ಡ್ ಇಂದ ಮಿಕ್ಸ್ ಮಾಡಿರೋ ಹಾಲು ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಇದನ್ನ muskmelon juice ಗೆ ಆಡ್ ಮಾಡೋಣ. ಆಮೇಲೆ ಬೇಯಿಸ್ಕೊಂಡಿರೋಂಥ ಸಾಬುದಾನನು ಇವಾಗ ಇದಕ್ಕೆ ಆಡ್ ಮಾಡೋಣ. ನಾವಿಲ್ಲಿ ನೆನ್ಸಿಟ್ಕೊಂಡಿರೋಂಥ ಸಬ್ಜಾ ಸೀಡು ಒಂದ್ 3/4 ಕಪ್ ಅಷ್ಟು ಆಗಿದೆ. ಇದನ್ನ ಇವಾಗ ಇದಕ್ಕೆ ಆಡ್ ಮಾಡ್ಕೊಳ್ಳೋಣ. ಅದೇ ರೀತಿ ನಾನಿಲ್ಲಿ ಒಂದ್ ಕಪ್ ಅಷ್ಟು muskmelon ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದೀನಿ, ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹೆಚ್ಚು ಪೌಷ್ಟಿಕಾಂಶ ಭರಿತವಾದ ನಮ್ಮ ದೇಹನ ಈ ಬೇಸಿಗೆಯಲ್ಲಿ ತಂಪು ಮಾಡೋ ಕರ್ಬೂಜ ಹಣ್ಣಿನ juice ರೆಡಿ ಆಗ್ತಾ ಇದೆ ಫ್ರೆಂಡ್ಸ್.
ಹೆಲ್ದಿಯಾದ ಟೇಸ್ಟಿಯಾದ ಈ ಬೇಸಿಗೆಗೆ ದೇಹನ ತಂಪು ಮಾಡುವಂತ muskmelon juice ಅಥವಾ muskmelon sharbat ಸವಿಯಲು ಸಿದ್ಧ ಫ್ರೆಂಡ್ಸ್.
ಈ ಬೇಸಿಗೆಗೆ ಮಸ್ಟ್ ಟ್ರೈ ರೆಸಿಪಿ ಇದಾಗಿದೆ ಫ್ರೆಂಡ್ಸ್. ದಯವಿಟ್ಟು ಈ juice ನ ತಪ್ಪದೆ ಎಲ್ಲರೂ ಮಾಡ್ಕೊಂಡು ಕುಡೀರಿ, ನಿಮ್ಮ ಆರೋಗ್ಯಕ್ಕೂ ಒಳ್ಳೇದು ಈ juice.
ಇವತ್ತು ನಾನು ಮಾಡಿರುವಂಥ muskmelon juice ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.
ತ್ರಿಷಿ ಬಾಯ್ಲಿ.
ಸವಿಯನ ಸಿದ್ಧ.
ಏನ್ ಸವಿಯನ ಸಿದ್ಧ?
ಎಂತಾಯ್ತು? ಕುಡು ಕುಡು ಕುಡು. ಫೇವರೆಟ್
juice ಹೆಂಗಿದೆ ನೋಡು, ಟೇಸ್ಟ್ ನೋಡು.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸ್ವೀಟ್ಸ್ ಅದಿದ್ಯಾ? ಕುಡಿ, ಹೆಂಗಿದೆ ಹೇಳು.
ಸಕ್ಕತ್ತಾಗಿದೆ ಮಾತ್ರ. ನಿಮ್ಮನೇಲೂ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿದೆ.